ಅತ್ಯುತ್ತಮ ಕಲಾವಿದರನ್ನ ಇದೀಗ ಗುರುತಿಸಿ ಗೌರವಿಸಲಾಗುತ್ತೆ. ಎಲ್ಲಾ ಕಲಾವಿದರಿಗೆ ನೀವೆಲ್ಲರೂ ಪ್ರೀತಿ ಪ್ರೋತ್ಸಾಹವನ್ನ ನೀಡಿದ್ದೀರಾ. ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತ್ಯುತ್ತಮ ಕಲಾವಿದರು ಯಾರಿದ್ದಾರೆ ಅವರಿಗೆ ಪ್ರಶಸ್ತಿಗಳನ್ನ ನೀಡುವಂತಹ ಸಮಯ. The first category is for ಅತ್ಯುತ್ತಮ ಬಾಲ ನಟಿ ಬಾಲ ನಟ ಪ್ರಶಸ್ತಿ and the nominees are.
U V Ventures ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ awards ಎರಡ್ ಸಾವಿರದ ಇಪ್ಪತ್ತೈದು ಅತ್ಯುತ್ತಮ ಬಾಲನಟಿ ನಟ ಪ್ರಶಸ್ತಿ. The nominees Preetham Koppada, Chitra Minchuhula.
ಈ ನೋಟ್ಗೆ ಯಾರೋ ನಿಂಗೆ ಸೋಲಾರ್ ಲೈಟ್ ಕೊಡ್ತಾರೆ, ತಗೋ. ಓ.
ಋತು ಸ್ಪರ್ಶ, ಚಿತ್ರ ಟೇಕ್ವಾಂಡೋ ಗರ್ಲ್.
ವರ್ಕ್ ಬೇಡ, ಏನು ಬೇಡ ಇಲ್ಲಿ.
ಚಿತ್ರ ಫೋಟೋ.
ಯಾಕಂದವರ ಬಾಯಿಗೆ ಬೀಗ.
ಮಹಿತಾ ವಿ, ಚಿತ್ರ ಭೈರತಿ ರಣಗಲ್.
ಅಂಕಲ್, ಇಷ್ಟೊಂದು ಚಳಿ ಆಗ್ತಾ ಇದೆ, ಆ ಸ್ವೆಟರ್ ಯಾಕೆ ಹಾಗೆ ಇಟ್ಟಿದ್ದೀರಾ?
ವೇದಿಕಾ ಕುಶಾಲ್, ಚಿತ್ರ ಮೈ ಹೀರೋ.
ಇದೀಗ ಪ್ರಶಸ್ತಿಯನ್ನ ನೀಡೋದಕ್ಕೆ ಹಂಸಲೇಖ ಸರ್ ಅವರ ಜೊತೆ ಜೊತೆಗೆ ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಡಾಕ್ಟರ್ ಶಾಲಿನಿ ಅವರು ದಯವಿಟ್ಟು ಬರಬೇಕು. I cat air ambulance services ನ C E O. Heartly welcome Shalini ma'am, ನಿಮ್ಗೆ ಪ್ರೀತಿಯ ಸ್ವಾಗತ ಮತ್ತೊಮ್ಮೆ. ಇದೀಗ ಹಂಸಲೇಖ ಸರ್ ಅವರು ಕೂಡ ದಯವಿಟ್ಟು ಜಾಯಿನ್ ಆಗ್ಬೇಕು. ಅತ್ಯುತ್ತಮ ಬಾಲ ನಟಿ ಅಥವಾ ಬಾಲ ನಟ ಈ ಪ್ರಶಸ್ತಿಯನ್ನ ಯಾರು ಪಡಿತಾ ಇದ್ದಾರೆ ಅನ್ನುವಂಥದ್ದನ್ನ ಅನೌನ್ಸ್ ಮಾಡುವಂತಹ ಸಮಯ. ಶಾಲಿನಿ ಮ್ಯಾಮ್ ಜಾಯಿನ್ ಆಗ್ತಾರೆ. ಎಸ್, ಆರನೇ ವರ್ಷದ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ awards ಎರಡ್ ಸಾವಿರದ ಇಪ್ಪತ್ತೈದರ ಅತ್ಯುತ್ತಮ ಬಾಲ ನಟಿ ಅತ್ಯುತ್ತಮ ಬಾಲ ನಟ ಯಾರು ಪ್ರಶಸ್ತಿಯನ್ನ ಪಡೆದಿದ್ದಾರೆ ಅನ್ನುವಂಥದ್ದನ್ನ ಇದೀಗ ಅನೌನ್ಸ್ ಮಾಡಲಾಗ್ತಾ ಇದೆ.
ಅತ್ಯುತ್ತಮ ಬಾಲನಟ ನಟಿ ಋತುಸ್ಪರ್ಶ, ಚಿತ್ರ ಟೇಕ್ವಾಂಡೋ ಗರ್ಲ್.
ಋತುಸ್ಪರ್ಶ, ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್ ಋತುಸ್ಪರ್ಶ ಅವರಿಗೆ ಪ್ರೀತಿಯ ಅಭಿನಂದನೆಗಳನ್ನ ಸಮರ್ಪಿಸ್ತಾ ಇದ್ವಿ. ಅತ್ಯುತ್ತಮ ಬಾಲ ಕಲಾವಿದೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಋತುಸ್ಪರ್ಶ ಅವರು. ಅಂಡ್ ಅವರ ತಾಯಿ ವಿಡಿಯೋ ಮಾಡೋದಕ್ಕೆ ಮುನ್ನುಗ್ತಾ ಇದ್ದಾರೆ. Wow, okay Rutusparsha, heartly congratulations dear. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಇಂದು ಅತ್ಯುತ್ತಮ ಬಾಲ ನಟಿ, ಮುಂದೊಂದು ದಿನ ಅತ್ಯುತ್ತಮ ನಟಿ ಖಂಡಿತವಾಗಿಯೂ ಆಗಬಹುದು. ಹಾಗಾಗಿ ನಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಋತುಸ್ಪರ್ಶ ಅವ್ರಿಗೆ ಇರಲಿ ಅಂತ ಹೇಳ್ತಾ ಒಂದ್ ಸೆಕೆಂಡ್ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್ ಋತುಸ್ಪರ್ಶ. ಹಂಗೆ ಅಮ್ಮ ಪ್ರಿಪೇರ್ ಮಾಡಿರೋ ವಿನ್ನಿಂಗ್ ಸ್ಪೀಚ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ಮದರ್ಸ್ ಡೇ. ಇಲ್ಲಿ ಎಲ್ಲ ಯಾರು ಅಮ್ಮಂದಿರ ಕೂತಿದ್ದೀರೋ ಅವರಿಗೆಲ್ಲರಿಗೂ ಅಮ್ಮಂದಿರ ಮದರ್ಸ್ ಡೇ. <laughs> ನನಗೆ ಈ ಅವಾರ್ಡ್ ಅವಾರ್ಡ್ ಸೆಲೆಕ್ಟ್ ಮಾಡೋಕ್ಕೆ ಚಂದನವನ awards ಕುಟುಂಬದವ್ರಿಗೆ ನನ್ನ ಧನ್ಯವಾದಗಳು. ಮತ್ತು ಈ ಅವಾರ್ಡ್ ನನ್ನ ಅಮ್ಮಂಗೆ ಡೆಡಿ ಡೆಡಿಕೇಟ್ ಮಾಡೋದು. ಆ, ಇದೆಲ್ಲ ಫುಲ್ ಎಫರ್ಟ್ಸ್ ನಂದಲ್ಲ, ನಮ್ಮ ಅಮ್ಮಂದು. ಸೊ ನಾನು ಈ ಅವಾರ್ಡ್ ಅವ್ರದ್ದೇ ಇದು. ಸೊ ಇವತ್ತು ಮದರ್ಸ್ ಡೇ ಅಂತ ನಾನು ನಂದು ಒಂದು ಯೂಟ್ಯೂಬ್ ಚಾನೆಲ್ ಋತು ಸ್ಪರ್ಶ ಅಂತ ನಂದು ನನ್ನಮ್ಮ ಅಂತ ಒಂದು ವಿಡಿಯೋ ಸಾಂಗ್ ರಿಲೀಸ್ ಮಾಡಿದ್ದೀವಿ. Do watch, subscribe ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಋತುಸ್ಪರ್ಶ ಎಷ್ಟು ಜಾಣೆ ಅಂದ್ರೆ ಇದಕ್ಕಿಂತ ಒಳ್ಳೆ ವೇದಿಕೆ ಯೂಟ್ಯೂಬ್ ಚಾನಲ್ ಪ್ರಮೋಷನ್ಗೆ ಸಿಗಲ್ಲ ಅಂತ ಗೊತ್ತು. ಫ್ರೀ ಪ್ರಮೋಷನ್ ಮಾಡ್ಕೊಂಡ್ಬಿಟ್ರಿ. Super Rutusparsha, once again congratulations for the wonderful speech as well. Thank you, thank you ma'am. ದಯವಿಟ್ಟು ಇಲ್ಲೇ ಇರಬೇಕು.
ಮುಂದಿಂದು ನನಗೆ ಇಲ್ಲೇ ಒಂದು ಚೇರ್ ಹಾಕ್ಬಿಟ್ರೆ
ಮುಂದಿಂದು ನೀವು ಬೆಟರ್ ಅಲ್ವಾ? ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಸರ್, ಇಲ್ಲಿ ಚೇರ್ ಕಾಯ್ತಾ ಇದೆ, ಪ್ಲೀಸ್ ಸರ್. Thank you. ಇದೀಗ ಮುಂದಿನ ಪ್ರಶಸ್ತಿಯನ್ನ ನೀಡುವಂತಹ ಸಮಯ. The next category is for ಅತ್ಯುತ್ತಮ ಪೋಷಕ ನಟಿ. ಅತ್ಯುತ್ತಮ ಪೋಷಕ ನಟಿ and the nominees are.
Yumi ventures ಅರ್ಪಿಸುವ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ awards ಎರಡ್ ಸಾವಿರದ ಇಪ್ಪತ್ತೈದು ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ the nominees ರೇಖಾ ಕುಡ್ಲಿಗಿ, ಚಿತ್ರ ಹದಿನೇಳು.
ಇಂಥದ್ದು ಒಂದು ಸಾಕು ಲೈಫ್ ಹಾಳು ಮಾಡ್ಕೊಳಕ್ಕೆ.
ಪ್ರಿಯಾ ಶಟವರ್ಷರು, ಚಿತ್ರ ಭೀಮಾ.
ಮೂರು ನಿಮಿಷದ ತೆವಲಿಗೆ ನೂರು ವರ್ಷ ಬದುಕು ಬಾಳ್ಬೇಕಾದವಳು ಬದುಕನ್ನ ಬಲಿ ತಗೊಂಡ್ಬಿಟ್ರಲ್ವೋ?
ಹರಿಣಿ ಶ್ರೀಕಾಂತ್, ಚಿತ್ರ ಕೆರೆಬೇಟೆ.
ಬೇರೆ ಜಾತಿಯವ ಅಂತಾರೆ.
ನಾಗರಿಕ ಸಮಾಜನೇ ತಲೆ ತಗ್ಸಂಗ್ ಮಾಡಿರೋ ಈ ಬೋಳಿ ಮಗನ ಹಂಗೆ.
ಕುಂಪಿಡಿ ಸರಂಜನ.
ಸಂಧ್ಯಾ ಅರ್ಕೆರೆ, ಚಿತ್ರ ಫೋಟೋ.
ನಮ್ಮ ಜಾಗ ಬೇಲಿ ಹಾಕ್ಯಾರು ದಾರ್ಯಾಗ.
anuprabhakar, ಚಿತ್ರ ಭೈರಾದೇವಿ.
Thank you so much. ಇದೀಗ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ನೀಡೋದಕ್ಕೆ ವೇದಿಕೆಯತ್ತ ಬರಮಾಡಿಕೊಳ್ತಾ ಇದ್ದೀನಿ. ಹಂಸಲೇಖ ಸರ್ ಅವರ ಜೊತೆ ಜೊತೆಗೆ ನಿತೇಶ್ ತಾಲಂಗಿ ಸರ್ ಮತ್ತೊಮ್ಮೆ ವೇದಿಕೆಯಲ್ಲಿ ನಮ್ಮನ್ನು ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಶ್ರೀನಿಧಿ ಟ್ರೇಡರ್ಸ್ ನ ನಿತೇಶ್ ಸರ್ ದಯವಿಟ್ಟು ಮತ್ತೊಮ್ಮೆ ವೇದಿಕೆಗೆ ಬರಬೇಕು. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ.
ಅತ್ಯುತ್ತಮ ಪೋಷಕ ನಟಿ, ಸರ್ಪ್ರೈಸ್, ಟೂ ವಿನ್ನರ್ಸ್. ಏನಿದ್ರು? ವಾ,
ಆರು ವರ್ಷಗಳಲ್ಲಿ ಇದು ಎರಡನೇ ಬಾರಿ ಸಮ ಪ್ರಮಾಣದಲ್ಲಿ ಮತದಾನ ಸಿಕ್ಕು ಇಬ್ಬರನ್ನ ಆಯ್ಕೆ ಮಾಡಿದ್ವಿ sir.
very good, very good. Surprise, two winners. Rekha Kudligi, Chitra ಹದಿನೇಳು, Anuprabhakar, Bhairavi. ವಾ, this is lovely.
ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಹದಿನೇಳೆಂಟು ಸಿನಿಮಾದ ನಟನೆಗಾಗಿ ರೇಖಾ ಕೂಡ್ಲಿಗಿ ಅವರು ಹಾಗೂ ಭೈರಾದೇವಿ ಸಿನಿಮಾದ ನಟನೆಗಾಗಿ anuprabhakar ಅವರು ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ಇಬ್ಬರು ಕೂಡ ಪ್ರೀತಿಯಿಂದ ಬಾಚಿಕೊಂಡಿದ್ದಾರೆ. Hearty congratulations to the amazing actors. ಸಮ ಪ್ರಮಾಣದಲ್ಲಿ ವೋಟ್ ಬಂದಾಗ ಇಬ್ಬರಿಗೂ ನೀಡಲೇಬೇಕು ಅನ್ನುವಂಥದ್ದು ನಮ್ಮ ಸಂಸ್ಥೆಯ ಆಸೆಯಾಗಿತ್ತು. ಹಾಗಾಗಿ ಇಬ್ಬರಿಗೂ ಕೂಡ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿ ಸಿಗ್ತಾ ಇದೆ. anuprabhakar ma'am for Bhairadevi cinema, ಅದೇ ರೀತಿಯಾಗಿ ರೇಖಾ ಕೂಡ್ಲಿಗಿ ಮ್ಯಾಮ್ ಫಾರ್ ಹದಿನೇಳೆಂಟು ಸಿನಿಮಾ. ಕಂಗ್ರಾಚುಲೇಷನ್. ಎಸ್, ರೇಖಾ ಕೂಡ್ಲಿಗಿ ಮ್ಯಾಮ್. ಹಾ,
ಇವತ್ತು ಅಮ್ಮನ ದಿನ,
ಇಬ್ರು ಅಮ್ಮಂದ್ರೆ.
ಇವರ ಅಮ್ಮನ ದಿನ.
ಹಾ,
ಏನು ಪ್ರತಿಭಾವಂತ ಇವರ ತಾಯಿ. ಇಡೀ ಮೂವತ್ತು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದ ಎಲ್ಲ ನಾಯಕಿಯರ ಪಾತ್ರಗಳಿಗೆ ಕಂಠವನ್ನು ಕೊಟ್ಟಂತ ಶ್ರೇಷ್ಠ ಹಿನ್ನೆಲೆ ಮಾತುಗಾರ್ತಿಯ ಮಗಳು ನಿಮ್ಮ ಅಮ್ಮನ ದಿನ. You speak up.
S, ನಾನ್ ಮಾತಾಡ್ಲಾ? Anuprabhakar ma'am, once again hearty congratulations. ಎಷ್ಟು ಖುಷಿ ಆಗ್ತದೆ and thank you so much for coming.
Thank you. ಮೊದಲನೇದಾಗಿ ರೇಖಾ ಮೇಡಮ್ ಅವ್ರಿಗೆ ಅಭಿನಂದನೆಗಳು, ಹಾಗೆ ಇತರ ನಾಮಿನೀಸ್ಗೆ ಕೂಡ ಅಭಿನಂದನೆಗಳು. ತುಂಬಾ ಖುಷಿ ಆಗುತ್ತೆ ಇಷ್ಟು ಟ್ಯಾಲೆಂಟ್ ಮಧ್ಯದಲ್ಲಿ ನನ್ನನ್ನು ನಾಮಿನೇಟ್ ಮಾಡಿ ಪ್ರಶಸ್ತಿ ಕೂಡ ಕೊಟ್ರು ಅಂತ. Thank you. ಬಹಳ ಆಮ್, ಬಾಯಿ ಕಟ್ಟದಂಗೆ ಆಗ್ಬಿಟ್ಟಿದೆ, ಯಾಕಂದ್ರೆ ಅಮ್ಮನ ಬಗ್ಗೆ ಸಡನ್ ಆಗಿ ಮಾತಾಡಿದ್ರು ಹಂಸಲೇಖ ಸರ್. ಅಮ್ಮ ಆಕ್ಚುಲಿ ಇವತ್ತು ಹೇಳಿದ್ದೆ, ಮದರ್ಸ್ ಡೇ ಅಮ್ಮ ಬಾ ನನ್ನ ಜೊತೆ ಅವಾರ್ಡ್ ಹೋಗೋಣ ಈವ್ನಿಂಗು ಚೆನ್ನಾಗಿರತ್ತೆ ಅಂತ. ಆ, ಅಮ್ಮ ಇವತ್ತಿಗೂ ತಮ್ಮ ಕೆಲಸ ಮುಂದುವರಿಸ್ತಾ ಇರೋದ್ರಿಂದ, ಶೂಟಿಂಗ್ ಇದ್ದಿದ್ರಿಂದ ಅಮ್ಮ ಇವತ್ತು ಬರೋಕ್ ಆಗ್ಲಿಲ್ಲ. ಆ, ಆದ್ರೆ ಅಮ್ಮನ ಸರ ಹಾಕೊಂಡ್ ಬಂದೆ, ಅವ್ರು ನನ್ನ ಜೊತೆ ಇದ್ದಾರೆ ಅಂತ ಫೀಲ್ ಆಗ್ಲಿ ಅಂತ. So thank you Hamsalekha sir ಅಮ್ಮನ ಬಗ್ಗೆ ಪ್ರಸ್ತಾಪ ಮಾಡೋದಕ್ಕೆ. ಆ, ನನಗೆ ಅನ್ನಪೂರ್ಣ ಆಗಿ ಜನ್ಮ ಕೊಟ್ಟಿದ್ದು, ನಾನು ಇದು ಬಹಳಷ್ಟು ಸರಿ ಹೇಳಿದ್ದೀನಿ, ನನ್ನ ತಾಯಿ ಗಾಯತ್ರಿ ಪ್ರಭಾಕರ್, ನನ್ನ ತಂದೆ ಎಂ ವಿ ಪ್ರಭಾಕರ್ ಅವರು. anuprabhakar ಆಗಿ ಜನ್ಮ ನೀಡಿದ್ದು ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು, ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರು. ನನಗೆ anuprabhakar ಅಂತ ಹೆಸರಿಟ್ಟು ಚಿತ್ರರಂಗಕ್ಕೆ ನನ್ನ ಪರಿಚಯ ಮಾಡಿಸಿದ್ರು. ಬಹಳ ಅರ್ಥಪೂರ್ಣವಾದ ಸಂಜೆ ಇದಾಯಿತು ನನಗೆ ಅಂತ ಅನ್ಸುತ್ತೆ. ಯಾಕಂದ್ರೆ ಹೋದ ವರ್ಷ ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಹೃದಯ ಹೃದಯ ಬಿಡುಗಡೆ ಆಗಿದ್ದು. ಶಿವಣ್ಣನ ಮುಂದೆ, ಗೀತಕ್ಕನ ಮುಂದೆ ಇವತ್ತು ನಾನು ಒಂದು ಅವಾರ್ಡು ಸ್ವೀಕರಿಸ್ತಾ ಇದ್ದೀನಿ ಅಂತಂದ್ರೆ ಇಪ್ಪತ್ತೈದು ವರ್ಷಗಳ ನಂತರ ಬಹಳ ಬಹಳ ಖುಷಿ ಆಗ್ತಾ ಇದೆ. ಎಸ್ಪೆಷಲಿ ಗೀತಕ್ಕನ ಮುಂದೆ, ಯಾಕಂದ್ರೆ ಆ, ನನ್ನನ್ನ ಗುರುತಿಸಿ ಗಾಯತ್ರಿ ಅವ್ರ ಮಗಳಿದ್ದಾರೆ ಅಂತ ಅಮ್ಮ ಪಾರ್ವತಮ್ಮ ಅವ್ರಿಗೆ ವಿಷಯ ಹೇಳಿದ್ದೆ ಗೀತಕ್ಕ ಅವರು. ಮೊದಲು ನನ್ನ ಫೋಟೋಸ್ ಅವ್ರ ಮನೆಗೆ ಹೋಗಿ ಅವ್ರು ಅದ್ರಲ್ಲಿ ಚೆನ್ನಾಗಿರೋ ಒಂದು ಐದಾರು ಫೋಟೋ ಮಾತ್ರ ಅಮ್ಮಂಗೆ ಕಳಿಸಿದ್ರು ಅಂತ ವಿಷಯ ನನಗೆ ಆಮೇಲೆ ಗೊತ್ತಾಯ್ತು. ಸೊ ಅವರಿಬ್ಬರ ಮುಂದೆ ಈ ಒಂದು ಪ್ರಶಸ್ತಿ ಸ್ವೀಕರಿಸ್ತಾ ಇರೋದು ತುಂಬಾ ಖುಷಿಯಾಗಿದೆ. ಆ ಚಂದನವನ ಫಿಲ್ಮ್ ಕ್ರಿಟಿಕ್ಸ್ awards ನ ಶರಣು ಅವ್ರಿಗೂ, ಶ್ಯಾಮ್ ಅವ್ರಿಗೂ, ಅವ್ರ ಇಡೀ ತಂಡಕ್ಕೂ ನನ್ನ ಕಡೆಯಿಂದ ಧನ್ಯವಾದ ಧನ್ಯವಾದಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಹಾಗೆ ಭೈರಾದೇವಿ ಚಿತ್ರ, ಆ, ರಾಧಿಕಾ ಕುಮಾರಸ್ವಾಮಿ ಅವರು, ಆ, ನನ್ನ ನಿರ್ದೇಶಕರು ಶ್ರೀಜಯ್ ಅವರು, ಆ, ರಾಧಿಕಾ ಅವರ ಬ್ರದರ್ ರವಿ ಅವರು ನಿರ್ಮಾ ನಿರ್ಮಾಣ ಮಾಡಿದ್ರು. ಆ ಇಡೀ ತಂಡಕ್ಕೆ ನನ್ನ ಕಡೆಯಿಂದ thanks ಕೂಡ. ಹಾಗೆ ಇಲ್ಲಿ ನೆರೆದಿರುವಂತಹ ನಿಮ್ಮೆಲ್ಲರಿಗೂ, ಎಲ್ಲ ನೋಡ್ತಿರುವಂತಹ ಎಲ್ಲ ಕನ್ನಡಿಗರಿಗೂ, ನಿಮ್ಮ ಹೃದಯದಲ್ಲಿ ನನಗೆ ಇಪ್ಪತ್ತೈದು ವರ್ಷ ಒಂದು ಸಣ್ಣ ಸ್ಥಾನ ಕೊಟ್ಟು ಪ್ರೀತಿ, ಆ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇಟ್ಟಿದ್ದೀರಾ. ಅದು ಹಾಗೇ ಮುಂದುವರಿಲಿ ನನ್ನ ಯಜಮಾನರ ಮೇಲೆ, ನನ್ನ ಮೇಲೆ, ನನ್ನ ಮಗಳು, ನನ್ನ ಇಡೀ ಕುಟುಂಬದ ಮೇಲೆ ಅಂತ ನಾನು ಕೇಳ್ಕೊತೀನಿ. Thank you so much.
You deserve it, ma'am. Thank you so much. Hearty congratulation once again. Rekha Kudligi ma'am, ಹದಿನೇಳೆಂಟು ಸಿನಿಮಾದ ನಟನೆಗಾಗಿ ಅತ್ಯುತ್ತಮ ಪೋಷಕ ನಟಿ ಪ್ರಶಸ್ತಿಯನ್ನ ಪಡೆದಿದ್ದೀರಾ. ನಿಮ್ಮ ಮಾತು ಪ್ಲೀಸ್.
ಸಭೆ ಸಭೆಯಲ್ಲಿ ನೆರೆದ ಓಕೆ, ಸ್ಕ್ರಿಪ್ಟ್ ಇಲ್ಲ, ಮಾತಾಡೋದು ಸ್ವಲ್ಪ ಕಷ್ಟ, ಬಟ್ ಪ್ರಯತ್ನ ಪಡ್ತೀನಿ. ಸಭೆಯ ಮುಂದಿರುವ ಗಣ್ಯರೇ ಮತ್ತು ಸಭಿಕರೇ, ನಮಸ್ಕಾರ. ಇವತ್ತು ಮದರ್ಸ್ ಡೇ, ನಿಮಗೆಲ್ಲರಿಗೂ ಅಮ್ಮನ ದಿನದ ಶುಭಾಶಯಗಳು. ಮೊದಲನೇದಾಗಿ ಚಂದನವನ ಕ್ರಿಟಿಕ್ಸ್ ಅಕಾಡೆಮಿಯವರಿಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಕ್ರಿಟಿಕ್ಸ್ ಇಂದ ಅವಾರ್ಡ್ ಬರೋದು ತುಂಬ ವಿಶೇಷ. ಅದ ಕಾರಣ ತುಂಬ ವಿಶೇಷ ಅನ್ಸುತ್ತೆ. ಯಾಕಂದರೆ ಅವರು ಯಾವುದೇ ಒಂದು ಚಿತ್ರದ ಒಳ್ಳೆ ಅದರಲ್ಲಿ ಅವ್ರಿಗೆ ಏನು ಇಷ್ಟ ಆಯಿತು ಮತ್ತು ಅದ್ರಲ್ಲಿ ಏನು ಇಂಪ್ರೂವ್ ಮಾಡ್ಬೋದು ಅನ್ನೋದನ್ನು ಮುಲಾಜಿಲ್ಲದೆ ಹೇಳುವಂಥ ಕ್ರಿಟಿಕ್ಸ್ ಅವರು. ಅವ್ರ ಕಡೆಯಿಂದ ಈ ಪ್ರಶಸ್ತಿ ಬರ್ತಾ ಇರೋದು ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಅದಲ್ಲದೆ ಹದಿನೇಳೆಂಟು ಅನ್ನೋ ಒಂದು ಅದ್ಭುತ ಸಿನಿಮಾನ ಬರೆದು ಅದರಲ್ಲಿ ಸೀತಾ ಅನ್ನೋ ಒಂದು ಲೇಯರ್ಡ್ ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿ ಅದನ್ನು ನಿಭಾಯಿಸೋದಕ್ಕೆ ನನ್ನ ಆರ್ ಆರಿಸಿದ್ದಕ್ಕೆ ಪೃಥ್ವಿ ಕನ್ನನೂರ್ ಸರ್ಗೆ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ನನ್ನ ಇಡೀ ಹದಿನೇಳೆಂಟು ತಂಡಕ್ಕೆ ಮತ್ತು ತಂತ್ರಜ್ಞರಿಗೆ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತು ಕನ್ನಡ ನನ್ನ ಈ ಸಣ್ಣ ಮೂರುವರೆ ವರ್ಷದ ಕನ್ನಡ ಸಿನಿಮಾ ರಂಗದ ಪಯಣದಲ್ಲಿ ನನಗೆ ಕನ್ನಡ ಚಿತ್ರರಂಗದ ಅನೇಕರು ಬೆಂಬಲ ಕೊಟ್ಟು ನನ್ನ ಪ್ರೋತ್ಸಾಹಿಸಿದ್ದಾರೆ. ಅವ್ರನ್ನೆಲ್ಲರನ್ನೂ ಇಲ್ಲಿ ನೆನಪಿಸ್ಕೊಳ್ತಾ ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ.
ಮತ್ತು ನನ್ನ ಕನ್ನಡ ಚಿತ್ರರಂಗದ ವ್ಯೂವರ್ಸ್ ಏನಿರ್ತಾರೆ ಅವ್ರಿಗೂ ನನ್ನ ಧನ್ಯವಾದಗಳು. ಮತ್ತು ನನ್ನ ಕುಟುಂಬ, ನನ್ನ ಅಮ್ಮ, ಅಪ್ಪ, ನನ್ನ ಯಜಮಾನರು ಅಥವಾ ಗಂಡ ರವಿ, ವರುಣ್, ನಮ್ಮ ಅತ್ತೆ, ಇವರೆಲ್ಲರೂ ತುಂಬ ಪ್ರೋತ್ಸಾಹಿಸಿದ್ದಾರೆ, ಅವ್ರಿಗೂ ನನ್ನ ಧನ್ಯವಾದಗಳು. ನನ್ನ ಪ್ರೀತಿಯ ಸ್ನೇಹಿತರು ಯಾವಾಗಲೂ ನಾನು ಏನೇ ಒಂದು ಕೆಲಸ ಮಾಡಿದ್ರು ನನ್ನ ಬೆನ್ನು ತಟ್ಟಿ ನನ್ನ ಹಿಂದೆ ನಿಂತಿರ್ತಾರೆ. ಅನೇಕರು ಇವತ್ತು ನನ್ನ ಈ ಸಭೆಯಲ್ಲಿ ಕೂಡ ಇದ್ದಾರೆ, ಅವ್ರಿಗೂ ನನ್ನ ಧನ್ಯವಾದಗಳು. ಇವತ್ತು ಅಮ್ಮನ ದಿನ, ಇವತ್ತು ಅಮ್ಮನ ದಿನ. ನನ್ನ ಅಮ್ಮ ನನ್ನ ಜೊತೆ ಇಲ್ಲ, ಆದರೆ ಅವಳ ಕೊರತೆನ ನಿಲ್ಲಿಸೋ ಥರ ನನ್ನ ಪ್ರೀತಿಯ ಆಂಟೀಸ್ ಬಂದಿದ್ದಾರೆ, ಅವ್ರಿಗೂ ನನ್ನ ಧನ್ಯವಾದಗಳು. ಆಮೇಲೆ ಇದು ಎಷ್ಟು ಕೋಇನ್ಸಿಡೆನ್ಸ್ ಅಂದರೆ, ನೀವು ನಿಮ್ಮ ಅಮ್ಮನ ಸರ ಹಾಕೊಂಡ್ಬಂದಿದ್ದೀರಿ, ನನ್ನ ಅಮ್ಮಮ್ಮನ ನೆನಪಿನಲ್ಲಿ ಹಾಕೊಂಬಂದಿದ್ದೀರಿ. I like to dedicate this to my mother.
Cinema ಅಂದರೆ ಆವೇಶಗಳ ದೊಡ್ಡ ಹೊಂಡ. ಆವೇಶ ಇಲ್ಲ ಅಂದರೆ ಸಿನಿಮಾ ಇಲ್ಲ ಅಲ್ವಮ್ಮ? We are all human beings, but cinema people, we are always feeling beings. ನಾವು ಯಾವಾಗಲೂ ಭಾವಿಸುತ್ತಲೇ ಇರಬೇಕು. ಒಂದು ಕಣ್ಣಂಚಿನ ಶಾಟ್ ಒಂದು ಚಿತ್ರವನ್ನು ಸಿಲ್ವರ್ ಜೂಬ್ಲಿ ಅಲ್ವಾ? Thank you, thank you, thank you.
Thank you so much Rekha Kudligi ma'am, thank you so much Anuprabhakar ma'am, thank you so much Nitish ಅವರೇ. ಮತ್ತೊಮ್ಮೆ ದಯವಿಟ್ಟು ಅತ್ಯುತ್ತಮ ಪೋಷಕ ನಟ and the nominees are
ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ the nominees Gopalakrishna Deshpande, ಚಿತ್ರ ಶಾಕಾಹಾರಿ.
ಶ್ರಾದ್ದ ಮಾಡಿದ್ರ ಭಟ್ರೆ?
ಪ್ರಭು ಮುಂಡೂಕರ್, ಚಿತ್ರ ಮರ್ಯಾದೆ ಪ್ರಶ್ನೆ.
ಈ ದುಡ್ಡಿರೋರ್ಗೆಲ್ಲ ಏನೋ ಒಂಥರ ಗಾಂಜೆ, ಇಡೀ ಪ್ರಪಂಚ ತಿರುಗ್ತಿರದೆ ನಮ್ಮಿಂದ ಅನ್ನೋ ತರ. ಡೌಟಾ?
ರಂಗಾಯಣ ರಘು, ಚಿತ್ರ ಮೂರನೇ ಕೃಷ್ಣಪ್ಪ.
ಈ ಪ್ರಾಣ ಇರೋದೇ ಜನಗಳಿಗೋಸ್ಕರ. ನಿಮ್ಗೇನೇ ಆಗ್ಲಿ ನಾನಿದ್ದೀನಿ. ಸಿಎಂ ಸಿಎಂ ಅಂತಾರೆ. ಮಧು ಬಾಯ್.
ರಾಜ್ ಬಿ ಶೆಟ್ಟಿ, ಚಿತ್ರ ರೂಪಾಂತರ.
ನನ್ನ ಆಣೆ ನನ್ನ ಬುದ್ಧಿ ಚುರುಕಾಗಿರೋದು.
ಪ್ರಕಾಶ್ ರಾಜ್, ಚಿತ್ರ ಬಘೀರ.
ತನಗಾಗಿರೋ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು ಅನ್ನೋ ಮನಸಾಕ್ಷಿ ಅಂತ ಇರ್ಬೋದಲ್ವಾ? ನೋಡಿ, ಈ ಬಘೀರನಿಂದ ಹತ್ಯೆಗೊಳಗಾದವರು, ಅಟ್ಯಾಕ್ ಒಳಗಾದವರು, ಅವರ ಅಷ್ಟೂ ಜನರ ಡೀಟೇಲ್ಸ್ ನನಗೆ ಬೇಕು.
and the winner is
Gopal Krishna Deshpande.
ಶಾಖಾಹಾರಿ ಸಿನಿಮಾದ ನಟನೆಗಾಗಿ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಪ್ರಶಸ್ತಿಯನ್ನ ಪಡೆದಿದ್ದಾರೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಕಣ್ಣಿನ ಮೂಲಕವೇ ಅದ್ಭುತವಾಗಿ ನಟಿಸುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಪ್ರತಿಭೆ ಗೋಪಾಲಕೃಷ್ಣ ದೇಶಪಾಂಡೆ ಅವರು ಶಾಖಾಹಾರಿ ಸಿನಿಮಾದ ನಟನೆಗಾಗಿ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿಯನ್ನ ಪಡೆದಿದ್ದಾರೆ. Please put your hands together. ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು ಟು ಗೋಪಾಲಕೃಷ್ಣ ದೇಶಪಾಂಡೆ ಅವರಿಗೆ. ಅತ್ಯುತ್ತಮ ಪೋಷಕ ನಟ ಎರಡ್ ಸಾವಿರದ ಇಪ್ಪತ್ತೈದು ಚಂದನವನ ಫಿಲ್ಮ್ ಕ್ರಿಟಿಕ್ಸ್ awards ಪ್ರಶಸ್ತಿಯನ್ನ ಪಡೆದಿದ್ದಾರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು. Heartly congratulations, sir.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ. ವೇದಿಕೆ ಮೇಲಿರುವ, ಮುಂದೆ ಇರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಆ, ಚಂದನ ಫಿಲ್ಮ್ ಕ್ರಿಟಿಕ್ಸ್ ಅವಾರ್ಡ್ನ ಎಲ್ಲ ಬಳಗಕ್ಕೂ ನನ್ನ ಧನ್ಯವಾದಗಳು. ಹಾಗೆ ಸಿನಿಮಾದ ನಿರ್ದೇಶಕರಾದ ಸಂದೀಪ್ ಶಂಕರ್ ಹಾಗೂ ಇದರ ಡಿ ಒ ಪಿ ವಿಶ್ವಜಿತ್ ಹಾಗೂ ಎಲ್ಲ ಕಲಾವಿದರಿಗೂ ನನ್ನ ಧನ್ಯವಾದಗಳು. ಮತ್ತು ಮುಖ್ಯವಾಗಿ ಈ ಥರದ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ರಾಜೇಶ್ ಕಿಲ್ಲಂಬಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಆ, ನನ್ನ ಕಾಲದ ಸುಮಾರಷ್ಟು ಜನರ ನಟರಿಗೆ ಆ, ಇಬ್ಬರು ನಟರು ತುಂಬ ಇನ್ಸ್ಪೈರ್ ಮಾಡಿದ್ದಾರೆ. ಒಂದು ರಂಗಾಯಣ ರಘು ಸರ್ ಮತ್ತು ಅಚ್ಯುತ್ ಸರ್. ಆ, ಆ ಇಬ್ಬರು ನಟರಿಗೂ ಇದನ್ನು ನಾನು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಚ್ಯುತ್ ಸರ್, ರಘು ಸರ್, ಹಿಂಗೆ ಇನ್ಸ್ಪೈರ್ ಮಾಡ್ತಾ ಇರಿ. ಹದಿನೇಳು ಎಂಟು ಫೋಟೋ ಶಿವಮ್ಮ, ನಿಮ್ಗೆಲ್ರಿಗೂ congratulations. Thank you.
Thank you, thank you so much, Gopal Krishna Deshpande sir. Once again, thank you so much.